ದಿನಾಂಕ ಏಳನೇ ತಾರೀಕು ಲೋಕಸಭಾ ವಿಜಯಪುರ ಮತಕ್ಷೇತ್ರಕ್ಕೆ ಚುನಾವಣೆ ನಡೀತಾ ಇದೆ. ಚುನಾವಣೆಗಳು ಅಂತಂದಾಗ ರಾಜಕೀಯ ಪಕ್ಷಗಳು ತಮ್ಮದೇ ಆದಂತಹ ಕೆಲವೊಂದು ದಾಳವನ್ನು ಉರುಳಿಸ್ತಕ್ಕಂಥದ್ದನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಇಂಥದ್ರಲ್ಲಿ ನಿನ್ನೆ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಒಂದು ಆಘಾತವಾದಂತಹ ಸುದ್ದಿಯನ್ನು ನಾವು ಕೇಳಿದ್ದೀವಿ. ಯಾಕೆ ಆಘಾತ ಯಾಕೆ ಅಂತಂದ್ರೆ, ಕಾಂಗ್ರೆಸ್ಸಿನ ನಮ್ಮ ಪಂಚಮಸಾಲಿ ಸಮಾಜ ಬಾಂಧವರು ಒಂದು ಸಮಾವೇಶವನ್ನ ಸಮಾವೇಶಕ್ಕೆ ಕರೆ ಕೊಟ್ಟಿದ್ದಾರೆ ಐದನೇ ತಾರೀಕಿಗೆ, ಮೇ ಐದು. ಅದು ಏನಂತಂದ್ರೆ
ನಾಲ್ಕು ಮೇ ನಾಲ್ಕು
ಮೇ ನಾಲ್ಕು
ಮೇ ನಾಲ್ಕನೇ ತಾರೀಕು ಅದ.
ನಾಲ್ಕನೇ ತಾರೀಕು
ಹೌದು ಹೌದು ನಾಲ್ಕು ಅದ.
ಐದನೇ ತಾರೀಕು ಲಾಸ್ಟ್ ಅದ, ಐದು ಪ್ರಚಾರ ಲಾಸ್ಟ್.
ಆ ಒಂದು ಸಮಾವೇಶ ಏನು ಇದು ಕೊಟ್ಟಿದ್ದಾರೆ ಅಂತಂದ್ರೆ, ಕಾಂಗ್ರೆಸ್ ಬೆಂಬಲಿತ ಪಂಚಮಸಾಲಿ ಸಮಾವೇಶ. ಇಲ್ಲಿವರೆಗೂ ಲಿಂಗಾಯತ್, ವೀರಶೈವ ಲಿಂಗಾಯತ್ ಧರ್ಮದೊಳಗಿರ್ತಕ್ಕಂತಹ ಏನು ಉಪಪಂಗಡಗಳಿದಾವೆ, ಯಾವ ಉಪಪಂಗಡವೂ ಈ ರೀತಿಯಾದಂತಹ ಒಂದು ಸಮಾವೇಶವನ್ನು ಮಾಡಿಲ್ಲ. ಹೀಗಾಗಿ ಈ ಸಮಾವೇಶ ಪಂಚಮಸಾಲಿ ಹೆಸರಿನ ಮೇಲೆ ಕಾಂಗ್ರೆಸ್ ಬೆಂಬಲಿತ ಅಂತ ಹೇಳಿ ಮಾಡೋದು ಎಷ್ಟೊಂದು ಸಮಂಜಸ, ಇದು ಸರಿನಾ? ದಯವಿಟ್ಟು ನೀವು ಅರ್ಥ ಮಾಡಿಕೊಳ್ಬೇಕು. ಪಂಚಮಸಾಲಿ ಸಮಾಜ ಯಾವಾಗಲೂ ತನ್ನ ಜೊತೆಗೆ ಪಂಚ ಅಂದ್ರೆ ಐದು, ಒಂದು ಪಂಚಮಸಾಲಿ, ಕುಂಬಾರರು, ಕಂಬಾರರು, ಬಡಿಗರು, ಅಕ್ಕಸಾಲಿಗರನ್ನ ಯಾವಾಗಲೂ ತೆಗೆದುಕೊಂಡು ಹೋದಂತಹ ಒಂದು ಸಮಾಜ ಇದು. ನಾವು ಏನು ಒಂದು ಒಕ್ಕಲತನದಿಂದ ಬರ್ತಕ್ಕಂತಹ ಆದಾಯದೊಳಗ ಒಂದು ನಿಯಮಿತ ಪಾಲವನ್ನ ಅವರಿಗೂ ಕೊಟ್ಟು ಉಳಿದಿದ್ದನ್ನ ನಾವು ಅದನ್ನ ಉಪಯೋಗಿಸಿಕೊಂಡಂತಹ ಸಮಾಜ ಅಂತಂದ್ರೆ ಯಾವ್ದಾದ್ರು ಇದ್ರೆ ಅದು ಪಂಚಮಸಾಲಿ ಸಮಾಜ.
ಸ್ವಾಭಿಮಾನದಿಂದ ಬದುಕಿದಂತ ಸಮಾಜ ಇದು. ಆಕಾಶಕ್ಕೆ ಎಂದೂ ಕೈ ಮಾಡಿಲ್ಲ ನಾವು. ಇವತ್ತೇನ್ ನಡೀತಾ ಇದೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸಮಾಜವನ್ನ ಒಡಿತಕ್ಕಂತಹ ಕೆಲಸ ಆಗಬಾರ್ದು. ಇವತ್ತು ಕಾಂಗ್ರೆಸ್ ಏನ್ ಮಾಡ್ತಾ ಇದೆ, ನಮ್ಮ ಸಂಜೀವ್ ಗೌಡರು ಹೇಳ್ದಂಗ ಇವತ್ತು ಅವರು ಅವ್ರ ಸಭೆಗಳನ್ನ ನೋಡ್ರಿ ನೀವು, ಎಲ್ಲಾ ಜಾತಿಯ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಅವರು ಮಾದಿಗರ ಸಭೆ ಮಾಡಿದ್ದಾರೆ, ಗಾಣಿಗರ ಸಭೆ ಮಾಡೋದು, ರೆಡ್ಡಿಗಳ ಸಭೆ ಮಾಡೋದು. ಮತ್ತ ಈ ಚುನಾವಣೆ ನಮ್ಮ ಪಂಚಮಸಾಲಿ ಸಮಾಜದ ಬಾಂಧವರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ, ಇದೊಂದು ಜಾತಿ ಚುನಾವಣೆ ಅಲ್ಲ, ದೇಶದ ಚುನಾವಣೆ. ನರೇಂದ್ರ ಮೋದಿಜಿಯವರ ನೇತೃತ್ವದೊಳಗ ದೇಶ ಇನ್ನಷ್ಟು ಸದೃಢವಾಗಬೇಕು, ಬಲಶಾಲಿ ಆಗ್ಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು, ಧರ್ಮ ಉಳಿಬೇಕು ಅಂತಂದ್ರೆ ನರೇಂದ್ರ ಮೋದಿಜಿಯವರ ಕೈಯನ್ನು ಬಲಪಡಿಸುವುದು ಬಹಳ ಮುಖ್ಯವಾಗಿದೆ. ಅನಾವಶ್ಯಕವಾಗಿ ಪಂಚಮಸಾಲಿ ಸಮಾಜ ಒಂದು ದೊಡ್ಡ ಸಮಾಜ ಅಂತ ಹೇಳಿ ಕಾಂಗ್ರೆಸ್ನವರು ಅದನ್ನ ಒಡೆಯುವ ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಇವತ್ತ ಇದು ಎಷ್ಟು ಮಟ್ಟಿಗೆ ಸರಿ? ಕಾಂಗ್ರೆಸ್ ಬೆಂಬಲಿತ ಅಂತ ಅನ್ನೋದು, ನಾಳೆ ಬಿಜೆಪಿ ಬೆಂಬಲಿತ ಅನ್ನೋದು, ಜೆ ಡಿ ಎಸ್ ಬೆಂಬಲಿತ ಅನ್ನೋದು. ಆದ್ರೆ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ, ನೀವು ಮಾಡ್ದಂಗ ನಾವು ಮಾಡೋದಿಲ್ಲ. ನಾವು ನೀವು ಕರೆದಂಗ ಬಿಜೆಪಿ ಬೆಂಬಲಿತ ಪಂಚಮಸಾಲಿ ಸಮಾವೇಶ ಅಂತ ಮಾಡೋದಿಲ್ಲ. ಯಾಕಂದ್ರೆ ನಮಗೆ ದೇಶ ಮುಖ್ಯ, ಧರ್ಮ ಮುಖ್ಯ. ದೇಶ ಇದ್ದಾಗ ಧರ್ಮ ಉಳಿತದ, ಧರ್ಮ ಉಳಿದಾಗ ನಮ್ಮ ಜಾತಿ ಉಳಿತದ. ಅದಕ್ಕ ಈ ಒಂದು ಸಂದರ್ಭದೊಳಗ ನಾವು ನರೇಂದ್ರ ಮೋದಿಜಿಯವರು ಯಾವ ರೀತಿ ಅವ್ರಿಗೆ ಹಗಲಿರುಳು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಾವು ಗಮನಿಸಬೇಕು. ಅಲ್ಲಿ ಸೈನಿಕರಿಗೆ ಯಾವ ರೀತಿಯಾದಂತಹ ಒಂದು ಬೆಂಬಲ, ಸಪೋರ್ಟ್ ಕೊಟ್ಟಿದ್ದಕ್ಕೇ ದೇಶ ಸುರಕ್ಷಿತವಾಗಿದೆ, ನಾವು ಸುರಕ್ಷಿತವಾಗಿದ್ದೀವಿ. ಸೊ ಹೀಗಾಗಿ ಈ ಒಂದು ಚುನಾವಣೆಯಲ್ಲಿ ಸಮಾಜವನ್ನ ಒಂದು ರಾಜಕೀಯವಾಗಿ ಬಳಸಿಕೊಳ್ಳುವುದು ಎಷ್ಟರ ಮಟ್ಟಿಗೆ ಸೂಕ್ತ? ನಾನು ನಮ್ಮ ಸಮಾಜದ ಹಿರಿಯರಲ್ಲಿ, ಸಮಾಜ ಬಾಂಧವರಲ್ಲಿ ನಾನು ವಿನಂತಿಸಿಕೊಳ್ಳುವುದೇನಂತಂದ್ರೆ, ಈ ಒಂದು ಇಂತಹ ಸಮಾವೇಶಗಳಿಗೆ ದಯವಿಟ್ಟು ಯಾರೂ ಸಮರ್ಥನೆಯನ್ನ ಮಾಡಿಕೊಳ್ಬೇಡ್ರಿ, ಸಪೋರ್ಟ್ ಮಾಡಬೇಡ್ರಿ. ಮತ್ತ ನಾ ಇನ್ನೊಂದು ತಮ್ಮ ಕಾಂಗ್ರೆಸ್ಸಿನ ಪಂಚಮಸಾಲಿ ಮುಖಂಡರಲ್ಲಿ ವಿನಂತಿಸಿಕೊಳ್ತೀನಿ, ಆದಷ್ಟು ಈ ಸಮಾವೇಶವನ್ನು ರದ್ದುಗೊಳಿಸಿದ್ರೆ ಚಲೋ ಆಗ್ತದೆ. ಒಂದು ಒಳ್ಳೆ ಸಂದೇಶ ನೀವು ಸಮಾಜಕ್ಕೆ ಕೊಡ್ತೀರಿ. ಇವತ್ತಿನವರೆಗೂ ಏನಾಗ್ತಾ ಇದೆ, ಪಂಚಮಸಾಲಿ ಹೆಸರಿನ ಮೇಲೆ ಕೇವಲ ರಾಜಕೀಯ ನಡೀತಾ ಇದೆ. ಹಾಗೇನಾದ್ರೂ ಇದ್ರೆ ನಾ ಅವರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ, ಬೇಕಂದ್ರೆ ಚುನಾವಣೆ ಮುಗಿಲಿ, ಒಂದು ಆತ್ಮಾವಲೋಕನ ಸಭೆಯನ್ನು ಮಾಡೋಣ, ಎಲ್ಲರೂ ಸೇರ್ಕೊಳ್ಳೋಣ. ಯಾವ ನಾಯಕ, ಯಾವ ಲೀಡರ್ ಯಾವ ರೀತಿಯಾಗಿ ಸಮಾಜಕ್ಕೆ ಏನ್ ಮಾಡಿದ್ದಾನೆ ಅದಕ್ಕೆ ಚರ್ಚೆ ಮಾಡೋಣ. ಮತ್ತು ನನ್ನ ತಲೆಯೊಳಗೂ ಐತಿದು, ಚುನಾವಣೆ ಮುಗಿದ ನಂತರ ಒಂದು ಆತ್ಮಾವಲೋಕನ ಆಂದೋಲನ ಮಾಡ್ಬೇಕಂತ ಹೇಳಿ ವಿಚಾರ ಮಾಡಿದ್ದೀನಿ ನಾನು. ಸಮಾಜವನ್ನ ಹೊಡೆದೆಬ್ಬಿಸ್ತಕ್ಕಂತಹ ಒಂದು ಕೆಲಸವನ್ನು ಮಾಡಬೇಕಾಗಿದೆ ಇವತ್ತು. ಯಾಕಂದ್ರೆ ಪ್ರತಿಯೊಂದು ಹಂತದಲ್ಲಿ ನಾನು ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ, ರಾಜಕೀಯವಾಗಿ ಸಮಾಜವನ್ನ ಪ್ರತಿಯೊಬ್ಬನು ಬಳಸಿಕೊಳ್ತಾ ಇದ್ದಾನೆ. ಆದ್ರೆ ಸಮಾಜದವರಿಗೆ, ಸಮಾಜದ ನಮ್ಮ ಜನರಿಗೆ ನಿಮ್ಮ ಕೊಡುಗೆ ಏನದ? ಸೊ ಇದನ್ನು ನಾವು ಯುವಕರು, ನೀವು ಇವ್ ಎರಡನೇ ಲೈನ್ ಲೀಡರ್ಶಿಪ್ ಏನದ ನಾವು ವಿಚಾರ ಮಾಡ್ಬೇಕಾಗ್ತದೆ. ಸುಮ್ಮನೆ ಒಂದು ಯಾರಾದ್ರೂ ನಮಗೆ ಹೇಳ್ತಾರ ಅಂತಂದ್ರೆ ನಾವು ಮಾಡೋದಲ್ಲದು. ವಿಚಾರ ಮಾಡ್ಬೇಕು ಸಮಾಜವನ್ನ. ಇದನ್ನ ಬೇರೆ ಸಮಾಜದವ್ರು ಯಾಕೆ ಮಾಡ್ತಾ ಇಲ್ಲ? ಬೇರೆ ಸಮಾಜದವ್ರು ಅದಾವಿಲ್ಲ, ಬಡಜಿಗರು ಮಾಡ್ತಾ ಇದಾರ, ರೆಡ್ಡಿಗಳು ಮಾಡ್ತಾ ಇದಾರ, ಈ ರೀತಿ ಗಾಣಿಗರು ಮಾಡ್ತಾ ಇದಾರ. ಲಿಂಗಾಯತದೊಳಗೆ ಎಷ್ಟು ಉಪ ಪಂಗಡಗಳು ಅದಾವ, ಎಲ್ಲರೂ ಯಾರಾದ್ರೂ ಮಾಡ್ತಾ ಇದಾರ?
ಪೂರಾ ಉದ್ದ ಎಸೆ ಬರ್ಕೊಂಡ್ ಬಂದಾರ. ಪೂರಾ ಉದ್ದ ಎಸೆ ಬರ್ಕೊಂಡ್ ಬಂದಾರ. ಏನಂತ ಸಂಖ್ಯೆ ಇದು.
ಸಮಾವೇಶ ಮಾಡೋದು ಬೇರೆ. ನಾ ಏನ್ ಹೇಳ್ತಾ ಇದ್ದೀನಿ, ನೀವು ಸಮಾವೇಶ ಮಾಡೋದು ಏನಿದಲ್ಲ ಅಂದ್ರೆ ಕಾಂಗ್ರೆಸ್ ಬೆಂಬಲಿತ ಸಮಾವೇಶ ಅಂದ್ರೆ ಸಮಾಜ ಹೊಡಿತಿಲ್ಲಿ ನಾವು. ಹಾಗಿದ್ರೆ ನಾವು ಬಿಜೆಪಿ ಬೆಂಬಲಿತ ಅಂತೇಳಿ ನಾವು ಮಾಡೋಣ, ಮಾಡ್ಲಿಕ್ಕೆ ಬರುವುದಿಲ್ಲ ಅದು. ಜೆ ಡಿ ಎಸ್ ಬೆಂಬಲಿತ ಅಂತ ಮಾಡ್ಲಿಕ್ಕೆ ಬರ್ತದನ್ನು ಮಾಡಬಾರ್ದು. ಕರೀರಿ, ಅವ್ರಿಗೆ ಅಪೀಲ್ ಮಾಡ್ಕೊಡ್ರಿ. ನಿಮ್ ನಿಮ್ ಏನು ಕಾಂಗ್ರೆಸ್ಸಿನ ಏನು ಇದು ಅದಾವ ಹೇಳ್ರಿ ಅವರಿಗೆ, ಉದ್ದೇಶಗಳೇನದ, ಯಾರು ಓಟ್ ಹಾಕ್ಬೇಕು ಹಾಕ್ತಾರೆ, ಬಿಜೆಪಿಗೆ ಯಾರು ಹಾಕ್ಬೇಕು ಹಾಕ್ತಾರೆ, ದಳಕ್ಕೆ ಯಾರು ಹಾಕ್ಬೇಕು ಹಾಕ್ತಾರೆ. ಆದ್ರೆ ಈ ರೀತಿ ಏನಾಗಿದೆ ಅಂತಂದ್ರೆ, ಈ ರೀತಿ ಗುರುತಿಸ್ ಅಂದ್ರೆ ಒಂದು ರೀತಿ ಸಮಾಜವನ್ನ ಬಳಸಿಕೊಳ್ಳೋದು ಏನದಲ್ಲ, ಇದು ಎಷ್ಟು ಮಟ್ಟಿಗೆ ಸಮಂಜಸ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.